ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Familyಗೆ ಸ್ವಾಗತ. ಮೊನ್ನೆ ತೆಗೆದಲ್ಲೇ ಸ್ವಲ್ಪ ಕಾಡು ದ್ರಾಕ್ಷಿ ಬಾಕಿ ಇತ್ತು, ಅದು ಚಿಕ್ಕದಾಗಿತ್ತು, ಈಗ ತುಂಬ ಬೆಳೆದಿದೆ. ಅದನ್ನೀಗ ಸ್ವಲ್ಪ ಕೊಯ್ದುಕೊಂಡು ಬರ್ತಾ ಇದ್ದೇನೆ, ಬನ್ನಿ ಹೋಗೋಣ. ದಾರಿಯಲ್ಲಿ ಒಂದು ಪುನರ್ಪುಳಿ ಮರ ಇದೆ. ಈಗ ಮಳೆ ಬಂದು ಎಲ್ಲ ಪುನರ್ಪುಳಿ ಇದ್ದದೆಲ್ಲ ಬಿದ್ದು ಹೋಗಿವೆ. ಅದರಿಂದ ಅದರ ಸಿಪ್ಪೆ ಆದರೂ ಸಿಗಲಿ ಅಂತೇಳಿ ಅದನ್ನು ಹೆಕ್ಕಿಕೊಂಡು ಹೋಗ್ತಾ ಇದ್ದೇನೆ. ಕಾಡು ದ್ರಾಕ್ಷಿ ತುಂಬ ದೊಡ್ಡದಾಗಿದೆ ಈಗ. ಇದರ ಮೊದಲೇ ಕೊಯ್ಯಬೇಕಿತ್ತು, ಮಳೆ ಆದ ಕಾರಣ ಬರಲೇ ಇಲ್ಲ. ಇದು ತೋಡಿನ ಸೈಡಲ್ಲಿರುವ ಬಳ್ಳಿ ಈಗ ತುಂಬ ದೊಡ್ಡ ದೊಡ್ಡದಾಗಿದೆ, ದೊಡ್ಡ ದೊಡ್ಡ ಗೊಂಚಲುಗಳಾಗಿವೆ. ಸ್ವಲ್ಪ ಸಮಯದಲ್ಲಿ ಇದು ಹಣ್ಣಾಗ್ಬೋದು, ಅಷ್ಟು ದೊಡ್ಡದಾಗಿದೆ. ಉಪ್ಪಿನಕಾಯಿಗೆ ಎಳತಾದರೆ ತುಂಬ ಒಳ್ಳೆಯದಾಗ್ತದೆ. ಇದು ತುಂಬ ದೊಡ್ಡದಾದ ಕಾರಣ ಇದನ್ನು ಕಟ್ ಮಾಡಿ ಕೂಡ ಉಪ್ಪಿನಕಾಯಿಗೆ ಅದನ್ನು ಬಳಸಬಹುದು. ಇದು ಕಾಡು ದ್ರಾಕ್ಷಿಯ ಎಲೆ. ಈಗ ಮಳೆ ಆದ ಕಾರಣ ಅದರ ಕಾ ಎಲೆಗಳಾದರೂ ಕಾಣಲಿಕ್ಕೆ ಸಿಗ್ತವೆ, ಇಲ್ಲದಿದ್ದರೆ ಅದರ ಎಲೆಗಳೇ ಕಾಣುವುದು ಅಪರೂಪ. ಈಗ ನಂತರ ಹೂ ಬಿಟ್ಟಿದೆ, ಹೂ ಬಿಟ್ಟು ಸಣ್ಣ ಸಣ್ಣ ಕಾಯಿಗಳಾಗಿವೆ. ಇನ್ನೂ ಕೂಡ ಆಗ್ತಾ ಇದೆ ಆ ಬಳ್ಳಿಯಲ್ಲಿ. ಈ ಪೊದೆಯಲ್ಲಿ ತುಂಬ ಕಾಡು ದ್ರಾಕ್ಷಿ ಇದೆ. ಇದು ತೋಡಿನ ಸೈಡಲ್ಲಿ ಹೆಚ್ಚಾಗಿ ಕಾಡು ದ್ರಾಕ್ಷಿಯ ಬಳ್ಳಿ ಇರುವುದೇ ತೋಡಿನ ಸೈಡಲ್ಲೇ. ಉದ್ದಕ್ಕೆ ಬಳ್ಳಿ ಬಿಡ್ತಾ ಇದೆ. ಅದು ದೊಡ್ಡ ದೊಡ್ಡ ಮರಕ್ಕೆ ಹೋಗ್ತಾ ಇದೆ ಇದರ ಬಳ್ಳಿ. ನಾನು ಅದನ್ನು ತಂದು ಈ ತೋಡಿನಲ್ಲೇ ಸಾಧಾರಣ ಕ್ಲೀನ್ ಮಾಡಿ ಕೊಂಡೋಗ್ತಾ ಇದ್ದೇನೆ. ಈ ಸಲ ಬೇಗ ಮಳೆ ಬಂದ ಕಾರಣ ತೋಡಿನಲ್ಲಿ ನೀರಿದೆ, ಇಲ್ಲದ್ರೆ ಈ ಕಾಡು ದ್ರಾಕ್ಷಿ ಆಗುವಾಗ ತೋಡಿನಲ್ಲಿ ನೀರು ಇರುವುದಿಲ್ಲ. ಮೊನ್ನೆ ಇದರಲ್ಲಿ ತುಂಬ ನೀರಿತ್ತು ಈ ತೋಡಿನಲ್ಲಿ. ಈಗ ಮಳೆ ಬಿಟ್ಟು ಬಿಟ್ಟು ಬರ್ತಾ ಇದೆ. ಹಗಲು ಹೊತ್ತಿನಲ್ಲಿ ಎರಡು ದಿನ ಆಯಿತು ಮಳೆ ಇರು ಇರಲಿಲ್ಲ, ಆದ ಕಾರಣ ನೀರು ಸ್ವಲ್ಪ ಕಡಿಮೆ ಆಗಿದೆ ತೋಡಿನಲ್ಲಿ. ಇದು ನಮ್ಮ ಕೈ ತೋಡು, ಸಣ್ಣ ತೋಡು. ತೋಡಿಗೆ ಬಂದರೆ ವಾಪಸ್ ಹೋಗ್ಲಿಕ್ಕೆ ಮನಸ್ಸು ಬರುವುದಿಲ್ಲ, ಅಷ್ಟು ಖುಷಿ ಆಗ್ತದೆ. ಇದು ಮೇಲಿನ ತೋಡು, ಕೆಳಗೆ ಹೋದರೆ ಅಲ್ಲಿ ಕೂಡ ತುಂಬ ನೀರಿದೆ, ಜಲಪಾತ ಥರ ಇದೆ. ಮಳೆ ಬರ್ತಾ ಇದ್ದ ಕಾರಣ ಇದರಲ್ಲಿ ಹೆಚ್ಚಾಗಿ ಕೊಳಕೇನಿಲ್ಲ. ಅದು ಮನೆಗೆ ಕೊಂಡೋಗಿ ಅದನ್ನು ಚೆನ್ನಾಗಿ ಬಿಡಿಸಿ ಸರಿಯಾಗಿ ಸ್ವಲ್ಪ ತೊಳೆದು ನಂತರ ಉಪ್ಪಿನಕಾಯಿಗೆ ಅದನ್ನು ಉಪಯೋಗಿಸುವುದು.
ಕಾಡು ದ್ರಾಕ್ಷಿ ಉಪ್ಪಿನಕಾಯಿಯನ್ನು ಮಾಡುವ ರೀತಿಯನ್ನು ಇದರ ಮೊದಲೇ ಹಾಕಿದ್ದೇನೆ. ಕೆಲವರಿಗೆ ಇದರ ಪರಿಚಯ ಇಲ್ಲ ಈ ಕಾಡು ದ್ರಾಕ್ಷಿಯ. ಇದನ್ನು ತುಳುವಿನಲ್ಲಿ ಕೆಂಬಲ್ ಅಂತ ಹೇಳ್ತಾರೆ. ಕೆಂಪು ಬಳ್ಳಿ, ಅದರ ಬಳ್ಳಿಯ ಬಣ್ಣವೇ ಕೆಂಪಾಗಿದೆ, ಆದ ಕಾರಣ ಕೆಂಬಲ್ ಅಂತ ಅದನ್ನು ಕರೆಯಲಾಗುವುದು. ಎರಡು ವರ್ಷದ ಮೊದಲು ನಾವು ಈ ತೋಡನ್ನು ಚೆನ್ನಾಗಿ ಕ್ಲೀನ್ ಮಾಡಿದ್ದೆವು. ಎಷ್ಟು ಕ್ಲೀನ್ ಮಾಡಿದರೂ ವಾಪಸ್ಸು ನೆರೆ ಬರುವಾಗ ಎಲ್ಲ ಕೊಳಕೆಲ್ಲ ಬರ್ತಾ ಇದೆ. ಪ್ಲಾಸ್ಟಿಕ್ ಬಾಟಲ್ಗಳು, ಪ್ಲಾಸ್ಟಿಕ್ ಮತ್ತು ಬಟ್ಟೆ ಹೊರೆಗಳು ಏನೆಲ್ಲ ಬರ್ತಾ ಇದೆ. ಕೆಲವರು ತಂದು ಕೂಡ ಹಾಕ್ತಾರೆ ಗಾಜಿನ ಬಾಟಲ್ಗಳನ್ನೆಲ್ಲ, ಅದನ್ನೆಲ್ಲ ತಂದು ನೀರಿನಲ್ಲಿ ಬಿಡ್ತಾರೆ ನೆರೆ ಬರುವಾಗ. ಆ ಕುಪ್ಪಿ ಚೂರುಗಳೆಲ್ಲ ಅಲ್ಲಲ್ಲಿ ಸಿಕ್ಕಿ ಹಾಕಿಕೊಂಡು ನಮಗೆ ತೋಡಿನಲ್ಲಿ ನಡೆದಾಡಲಿಕ್ಕೆ ಹೆದರಿಕೆ ಆಗ್ತದೆ. ಆದ ಕಾರಣ ದಯವಿಟ್ಟು ಯಾರು ಕೂಡ ಪ್ಲಾಸ್ಟಿಕ್ ಅಲ್ಲ ಕುಪ್ಪಿ ಚೂರುಗಳನ್ನೆಲ್ಲ ತೋಡಿನಲ್ಲಿ ಬಿಡಬೇಡಿ. ನೆರೆ ಬರುವಾಗ ಕೊಳಕೆಲ್ಲ ಬಂದು ಬಂದ ಕಾರಣ ಈ ತೋಡಿನಲ್ಲಿ ಮೀನುಗಳು ಕೂಡ ತುಂಬ ಕಡಿಮೆಯಾಗಿದೆ. ಈ ಕಾಡು ದ್ರಾಕ್ಷಿ ಈ ರೀತಿ ಇರ್ತದೆ. ಇದನ್ನು ಮಲಯಾಳಿಗಳೆಲ್ಲ ಅದನ್ನು ಕಟ್ ಮಾಡಿ ಬೀಜವನ್ನು ತೆಗೆದು ಉಪ್ಪಿನಕಾಯಿಗೆ ಹಾಕ್ತಾರೆ. ನಾವು ಅದನ್ನು ಎಳತಾದ ಕಾರಣ ಇಡಿಯನ್ನು ಹಾಕ್ತಿದ್ದೆವು. ಉಪ್ಪಿನಲ್ಲಿ ಹಾಕಿದ ನಂತರ ಸೇಮ್ ಕರಂಡೆಕಾಯಿ ಥರವೇ ಇರ್ತದೆ, ತಿನ್ನುವಾಗ ಕೂಡ ಅದೇ ರುಚಿ. ಇದರೊಳಗೆ ಮೂರು ನಾಲ್ಕು ಬೀಜ ಇರ್ತದೆ. ನಾನೀಗ ನಿಮಗೆ ಇದನ್ನು ಬಿಡಿಸಿ ತೋರಿಸ್ತಾ ಇದ್ದೇನೆ. ಈ ರೀತಿ ಅದರ ಬೀಜ ಈ ರೀತಿ ಇರ್ತದೆ. ಇದನ್ನು ಇಡಿಯಾಗಿ ಕೂಡ ಉಪಯೋಗಿಸಬಹುದು, ಅಥವಾ ಕಟ್ ಮಾಡಿ ಬೀಜ ತೆಗೆದು ಕೂಡ ಉಪ್ಪಿನಕಾಯಿಗೆ ಅದನ್ನು ಬಳಸಬಹುದು. ಇದು ನಾನು ಸಾಧಾರಣ ಒಂದು ತಿಂಗಳ ಹಿಂದೆ ಉಪ್ಪಿನಲ್ಲಿ ಹಾಕಿದ ಕಾಡು ದ್ರಾಕ್ಷಿ ಈ ರೀತಿ ಇದೆ. ಸ್ವಲ್ಪ ಮಾತ್ರ ನಾನು ಕಡಿದು ಹಾಕಿದ್ದೇನೆ. ಬೇಕಾಗುವಾಗ ಸ್ವಲ್ಪ ಸ್ವಲ್ಪ ಅದನ್ನು ತೆಗೆದು ನಮಗೆ ಬೇಕಾದಷ್ಟನ್ನು ಮಾತ್ರ ಕಡಿದು ಹಾಕಿದರೆ ಸಾಕು ಉಪ್ಪಿನಕಾಯಿಗೆ. ಇದು ವರ್ಷಗಟ್ಟಲೆ ಏನು ಹಾಳಾಗುವುದಿಲ್ಲ, ಒಳ್ಳೆ ಕ್ರಿಸ್ಪಿಯಾಗಿರುವುದು.
ಈಗ ತುಂಬ ಮಳೆ ಆದ ಕಾರಣ ಫ್ರೆಶ್ ಆದ ಮೀನು ಸಿಗುವುದಿಲ್ಲ. ಆದ ಕಾರಣ ನಾನು ಒಣ ಮೀನಿನ ಸ್ಪೆಷಲ್ ಆದ ಒಂದು ಪದಾರ್ಥವನ್ನು ಮಾಡ್ತಾ ಇದ್ದೇನೆ. ಬನ್ನಿ, ಇದಕ್ಕೆ ರೆಡಿ ಮಾಡೋಣ. ನಾನು ಇದನ್ನು ಕೆಳಗಿನ ಪೀಸನ್ನು ಹಾಕುವುದಿಲ್ಲ, ಈ ಪೀಸನ್ನು ಫ್ರೈ ಮಾಡಲಿಕ್ಕೆ ಉಪಯೋಗಿಸಬಹುದು. ಇಲ್ಲದ್ರೆ ಅದರ ಮುಳ್ಳು ಬಿಡ್ತದೆ. ಆದ ಕಾರಣ ನಾನು ಮಧ್ಯಭಾಗದ ಪೀಸ್ ಮತ್ತು ಮೇಲಿನ ಭಾಗವನ್ನು ಹಾಕ್ತಾ ಇದ್ದೇನೆ. ದೊಡ್ಡ ಸೈಜಿನ ನಂಗು ಮೀನನ್ನು ಈ ರೀತಿ ಮಾಡಿದರೆ ತುಂಬ ರುಚಿಯಾಗ್ತದೆ ಊಟಕ್ಕೆ ಕೂಡ. ಎಗ್ ಬುರ್ಜಿ ಥರ ಮಾಡಿದರೆ ಊಟ ಮಾಡಲಿಕ್ಕೆ ತುಂಬ ಟೇಸ್ಟ್ ಆಗ್ತದೆ ಈ ಮಳೆಗಾಲದಲ್ಲಿ. ನಾನು ಆರು ಈರುಳ್ಳಿಯನ್ನು ಸಪೂರಕ್ಕೆ ಕಟ್ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಬಾಡಿಸುವುದು. ಈಗ ಅದು ಚೆನ್ನಾಗಿ ಬಾಡಿದೆ. ನಂತರ ಇದಕ್ಕೆ ಮೂರು ಟೊಮೆಟೊ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ನಂತರ ಒಂದು ನಾಲ್ಕರಷ್ಟು ಕಾಯಿಮೆಣಸು, ಇದನ್ನು ಕೂಡ ಫ್ರೈ ಮಾಡುವುದು. ಇದು ನಾನು ಮನೆಯಲ್ಲೇ ರೆಡಿ ಮಾಡಿ ಇಟ್ಟುಕೊಂಡ ಜಿಂಜರ್ ಗಾರ್ಲಿಕ್ ಪೇಸ್ಟ್. ಇದು ಮಾಡಿಟ್ಟುಕೊಂಡ್ರೆ ತುಂಬ ಸಮಯಕ್ಕೆ ಬರ್ತದೆ. ಟೊಮೆಟೊ ಕಾಯಿಮೆಣಸು ಬಾಡಿದ ನಂತರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಚಿಲ್ಲಿ ಪೌಡರ್, ಬಫರ್ ಪೌಡರ್ ಒಂದೊಂದು ಚಮಚ, ಎರಡು ಟೀ ಸ್ಪೂನಷ್ಟು ಸಾಂಬಾರು ಪೌಡ್ರನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡೋದು. ನಂತರ ಒಂದು ಗ್ಲಾಸ್ನಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ಅದನ್ನು ಮುಚ್ಚಿ ಐದು ನಿಮಿಷ ಬೇಯಿಸೋದು. ಅದರ ಮೊದಲು ಸ್ವಲ್ಪ ವಿನೆಗರನ್ನು, ಒಂದು ಚಮಚದಷ್ಟು ವಿನೆಗರನ್ನು ಸೇರಿಸ್ತಾ ಇದ್ದೇನೆ. ಟೊಮೆಟೊ ಹಾಕಿದರೆ ಕೂಡ ಅದಕ್ಕೆ ಹುಳಿ ರುಚಿ ಬರುವುದಿಲ್ಲ, ಆದ ಕಾರಣ ಸ್ವಲ್ಪ ವಿನೆಗರನ್ನು ಸೇರಿಸಿ ನಂತರ ಅದನ್ನು ಮುಚ್ಚಿ ಐದು ನಿಮಿಷದಷ್ಟು ಬೇಯಿಸುವುದು. ಈ ಡ್ರೈ ಫಿಶನ್ನು ಚೆನ್ನಾಗಿ ಎರಡು ಮೂರು ಸಲ ತೊಳೆದು ನೀರಿನಲ್ಲಿ ನೆನೆ ಹಾಕಿಟ್ಟಿದೆ. ಇದನ್ನೀಗ ಈ ಮಸಾಲೆಗೆ ಹಾಕಿ ಚೆನ್ನಾಗಿ ಕುದಿಸುವುದು. ಈ ಮೀನನ್ನು ಈ ರೀತಿ ಮಾಡಿದರೆ ತುಂಬ ಖುಷಿಯಾಗ್ತದೆ ಊಟ ಮಾಡಲಿಕ್ಕೆ, ತುಂಬ ರುಚಿ ಕೂಡ ಆಗ್ತದೆ. ಬೇಗನೆ ರೆಡಿ ಆಗ್ತದೆ. ಒಂದು ಹತ್ತು ನಿಮಿಷದಲ್ಲಿ ಈ ಪದಾರ್ಥ ರೆಡಿಯಾಗಿದೆ.
ಮೀನು ಹಸಿಯಾದರೂ ಒಣಗಿಲ್ಲಾದರೂ ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹುಳಿ ಸೇರಿಸಿದರೆ ತುಂಬ ರುಚಿಯಾಗ್ತದೆ. ಅದೇ ರೀತಿ ಇದಕ್ಕೆ ಕೂಡ ಉಪ್ಪು ಖಾರ ಹುಳಿ ಸ್ವಲ್ಪ ಮಸಾಲೆ ಜಾಸ್ತಿ ಹಾಕಿ ಈ ರೀತಿ ಮಾಡಿದಲ್ಲಿ ಊಟ ಮಾಡಲಿಕ್ಕೆ ಸ್ವಲ್ಪ ಇದ್ದರೆ ಕೂಡ ಸಾಕು, ತುಂಬ ಊಟ ಮಾಡ್ಬೋದು. ಈ ರೆಸಿಪಿಯನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ. ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ರೆಸಿಪಿಯೊಂದಿಗೆ ಸಿಗೋಣ. ಬಾಯ್.